ಹೌದು ಸ್ವಾಮಿ, ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮುಸ್ಲಿಮ್ಸ್ ಮತ್ತು ಕ್ರಿಶ್ಚಿಯನ್ಗೆ ಪ್ರವೇಶ ಇರೋದಿಲ್ಲ ಇಲ್ಲಿ. ಇದು ಇಲ್ಲಿನ ಸಂಪ್ರದಾಯ.
ಯಾಕೆ ಈ ಥರ?
ಇದು ಮೊದಲಿಂದಲೂ ನಡ್ಕೊಂಡ್ ಬಂದಿರತಕ್ಕಂಥ ಒಂದು ಸಂಪ್ರದಾಯ ಇದು.
ಎಲ್ಲಿದೆ ದೇವಸ್ಥಾನ, ಯಾವ ರೀತಿ ಇದೆ?
ಇದು Suryapura suryanjaneya ಸ್ವಾಮಿ ಅಂತಕ್ಕಂಥ ದೇವಸ್ಥಾನ ಇದು. ಇದು ಒಂದು ಸನಾತನ ಒಂದು ಧರ್ಮವನ್ನು, ಹಿಂದೂ ಧರ್ಮವನ್ನು ಉಳಿಸಿಕೊಂಡು ಹೋಗ್ತಕ್ಕಂತಹ ಒಂದು ಪುಣ್ಯಕ್ಷೇತ್ರ ಇದು. ಯಾಕೆಂದರೆ ಹಿಂದೂಗಳಿಗೆ, ಹಿಂದೂ ಧರ್ಮಕ್ಕೆ ಒಂದು ಆದ್ಯತೆ ಕೊಡ್ತಾ ಇರ್ತಕ್ಕಂಥ ಕ್ಷೇತ್ರ ಇದು. ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿ ಯಾರೇ ಭಕ್ತಾದಿಗಳು ಬರಬೇಕಾದ್ರೆ ಇಲ್ಲಿ ಬರೋ ಅಂಥ ಎಲ್ಲ ಭಕ್ತಾದಿಗಳು, ಅವರು ಗಂಡಸರಾಗಲಿ ಹೆಂಗಸರಾಗಲಿ ಎಲ್ಲರೂ ಕೂಡ ಇಲ್ಲಿ ಈ ಒಂದು ಕೇಸರಿ ವಸ್ತ್ರವನ್ನು ಧರಿಸಿ ಬರ್ತಕ್ಕಂಥದ್ದು ಇಲ್ಲಿ ಕಡ್ಡಾಯ. ಇಲ್ಲಿ
ಏನಕ್ಕೆ ಅದನ್ನು ಧರಿಸ್ಬರ್ಬೇಕೀಗ?
ಇಲ್ಲಿ ಇದು ಆಂಜನೇಯನ ಪ್ರಿಯ ಇದು. ನಾವು ಎಷ್ಟೋ ಸಲ ಕೇಳಿರ್ತೀವಿ, ನಮ್ಮ ವ್ಯಾಪಾರ ವ್ಯವಹಾರಗಳು ಚೆನ್ನಾಗಾಗ್ತಾ ಇರೋದಿಲ್ಲ, ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಬಿಟ್ಟು ಅಂತೇಳಿ. ಹೀಗಾಗಿ ಈ ಒಂದು ಕೇಸರಿ ವಸ್ತ್ರವನ್ನು ಧರಿಸೋದ್ರಿಂದ ಅವರಿಗೆ ಕಣ್ಣು ದೃಷ್ಟಿ ತಗೊಳ್ಳೋದಿಲ್ಲ, ಒಂದು ಕೆಟ್ಟ ದೃಷ್ಟಿ ತಗೊಳ್ಳೋದಿಲ್ಲ, ಮಾಟ ಮಂತ್ರನ ತಗೊಳ್ಳೋದಿಲ್ಲ. ಮತ್ತು
ಈ ಕ್ಷೇತ್ರದ ವಿಶೇಷತೆ ಏನು?
ಇದು ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ದೇವಸ್ಥಾನ. ಮತ್ತು ವಿಶೇಷತೆ ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ಇಲ್ಲಿ ಯಾಕೆ ದಕ್ಷಿಣಾಭಿಮುಖವಾಗಿರಬೇಕು ಅಂತಂದರೆ, ಆಂಜನೇಯ ಸೀತೆಯನ್ನು ಹುಡ್ಕೊಂಡೋ ದಿಕ್ಕು ದಕ್ಷಿಣ ದಿಕ್ಕು. ಅಂದರೆ ಲಂಕೆ ಇರ್ತಕ್ಕಂಥ ಈ ಕಡೆಗೆ ಮೈಸೂರಾದ್ಮೇಲೆ ತಮಿಳ್ನಾಡು, ತಮಿಳ್ನಾಡು ಶ್ರೀಲಂಕಾ. ಮತ್ತು ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ಅಂದರೆ ಪೂರ್ವ ಉತ್ತರ ತಗ್ಗಾಗಿದೆ, ಪಶ್ಚಿಮ ದಕ್ಷಿಣ ಎತ್ತರವಾಗಿದೆ, ಈಶಾನ್ಯದಲ್ಲಿ ದೊಡ್ಡ ಕೆರೆ ಇದೆ, ನೈಋತ್ಯ ಕುಬೇರನ ಮನೆಯಲ್ಲಿ ಗುಟ್ಟೆ ಇದೆ. ಹೀಗಾಗಿ ಇಲ್ಲಿ ಪ್ರತಿದಿನ ಭಕ್ತಾದಿಗಳ ಸಾಗರೋಪಾದಿಯಲ್ಲಿ ಬರ್ತಾ ಇರ್ತಾರೆ. ಇನ್ನೂ ಒಂದು ಏನಂತಂದರೆ, ಇಲ್ಲಿ ಪ್ರಸಿದ್ಧ ಜ್ಯೋತಿಷಿಗಳು, ಪುರೋಹಿತರುಗಳು ಈ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬನ್ನಿ, ನಿಮಗೆ ತುಂಬ ಒಳ್ಳೇದಾಗತ್ತೆ ಅಂತ ಬಿಟ್ಟು ಅಂತೇಳಿ ಆ ಒಂದು ಸಕ್ಸಸ್ಗೆ ಇಲ್ಲಿಗೆ ಕಳಿಸ್ಕೊಡ್ತಾ ಇರ್ತಾರೆ. ಆ ಜ್ಯೋತಿಷಿಗಳು ಮತ್ತು ಪುರೋಹಿತರುಗಳು ಇಲ್ಲಿ ಬಂದು ಹೋಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಸದಾಕಾಲ ಹೋಮಗಳು ನಡೀತಾ ಇರ್ತವೆ ಇಲ್ಲಿ.
ಸ್ವಾಮಿ, ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂತಾರಲ್ಲ, ಏನ್ ಇಲ್ಲಿ ಅಟ್ರಾಕ್ಷನ್ ಅಂದ್ರೆ ಹೆಂಗ್ ಒಳ್ಳೇದಾಗುತ್ತೆ ಅಂತ?
ಅಂದರೆ ಸೂರ್ಯ ಅಂದರೆ ಗೆಲುವು, ಸೂರ್ಯ ಅಂದರೆ ಸಕ್ಸಸ್, ಸೂರ್ಯ ಅಂದರೆ ಜಯ. ಅಂದರೆ ಇದು ರಾಮಾಯಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಯಾರು ಆದಿತ್ಯ ಹೃದಯವನ್ನು ಪಾರಾಯಣ ಮಾಡ್ತಾರೆ ಅವರಿಗೆ ಗೆಲುವು ಅನ್ನೋದು ಶತಸಿದ್ಧ.
ಇದೆಲ್ಲ ಸುಳ್ಳು ಅಂತಾರೆ ತುಂಬಾ ಜನ.
ಅಲ್ಲ, ಅವರು ಪ್ರಯೋಗ ಮಾಡ್ಬೋದಲ್ಲ, ಯಾಕೆ ಈಗ ಚಾಲೆಂಜ್ ಯಾಕೆ ಮಾಡಬಾರ್ದು? ಯಾಕೆ ಅಂತಂದರೆ ಆದಿತ್ಯ ಹೃದಯವನ್ನು ಪಠಣ ಮಾಡಿ ಅವ್ರು ಹೇಳಲಿ. ಅವರು ಈಗ ಆದಿತ್ಯ ಹೃದಯ ಸ್ತೋತ್ರ ಹೇಳ್ಬಿಟ್ಟು ಅವ್ರು ಕೇಳ್ಬೋದಲ್ಲ, ಯಾಕೆ ಕೇಳಬಾರ್ದು? ಈಗ ಆದಿತ್ಯ ಹೃದಯ ಸ್ತೋತ್ರ ಬಾಯಿಗೆ ಬಂದರೆ ಅವ್ರು ನಮ್ಮನ್ನು ಕ್ವಶನ್ ಮಾಡಲಿ ಬಂದು, ಅದಕ್ಕೆ ನಾವೇನು ಅಭ್ಯಂತರ ಇಲ್ಲ. ಆ ಬರದಲ್ಲೇ ಯಾಕೆ ಕ್ವಶನ್ ಮಾಡಬೇಕು? ಈಗ ನಾವು ಎಷ್ಟೋ ಸಲ ಕೇಳಿರ್ತೀವಿ. ಈಗ ನಾವೇನಾಗ್ತದೆ, ಕೃಷ್ಣ ಒಂದು ಭಗವದ್ಗೀತೆಯಲ್ಲಿ ಒಂದು ಸ್ತೋತ್ರ ಹೇಳ್ತಾನೆ. ಒಂದು ಶ್ಲೋಕದಲ್ಲಿ ಏನು ಉಲ್ಲೇಖ ಆಗಿದೆ ಅಂತಂದರೆ, ಕರ್ಮಣೆ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತಾನೆ. ಅಂದರೆ ಕೆಲಸ ಮಾಡು, ಫಲ ನನಗೆ ಬಿಡು ಅಂತ ಬಿಟ್ಟು ಅಂತೇಳಿ. ನಾವು ಕೆಲಸ ಮಾಡ್ದಲೇ ಫಲ ಬೇಕು ಅಂದರೆ ಇಲ್ಲಿ ಸಾಧ್ಯ? ಹೀಗಾಗಿ ಆದಿತ್ಯ ಹೃದಯ ಸ್ತೋತ್ರ ಬಾಯಿಗೆ ಬರುತ್ತಾ ಕೇಳಿ, ಯಾಕಾಗಬಾರ್ದು ಅದು?
ಈಗ ವಿಗ್ರಹ ಸೂರ್ಯ ಎಲ್ಲಿದೆ, ಯಾವ ಥರ ಅಂತ?
ಖಂಡಿತ ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಆಂಜನೇಯನ ಗುರುಗಳು ಸೂರ್ಯದೇವರು. ಭಗವಾನ್ ಸೂರ್ಯದೇವನಿಂದ ಆಂಜನೇಯ ಸಕಲ ವಿದ್ಯೆಗಳನ್ನು ಕಲ್ತಂಥವನು. ಹೀಗಾಗಿ ಗುರುಗಳಿಗೆ ಆಂಜನೇಯ ಸ್ವಾಮಿ ನಮಸ್ಕಾರ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತು ದಕ್ಷಿಣಾಭಿಮುಖವಾಗಿದ್ದಾರೆ ಆಂಜನೇಯ.
ಸ್ವಾಮಿ, ಇಲ್ಲಿ ಏನೇನು ಪದ್ಧತಿಗಳಿದೆ? ಬೇಗ ಫಲ ಕೊಡ್ಬೇಕು, ಫಲ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಇಲ್ಲಿ ಕ್ಷೇತ್ರದಲ್ಲಿ?
ಅಂದರೆ ಇಲ್ಲಿ ಮೊದಲು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಹರಕೆ ಚೀಟಿಯನ್ನು ಬರೆದ್ಬಿಟ್ಟು ಅದರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಅವರು ಉಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ. ಅವ್ರ ಕೆಲಸ ಆದಮೇಲೆ ಬಂದು ಹರಕೆಗಳನ್ನು ತೀರಿಸ್ತಾ ಇರ್ತಾರೆ. ಮುಖ್ಯವಾಗಿ ಅವ್ರು ಏನು ಮಾಡಬೇಕು ಅಂದರೆ ಪ್ರತಿದಿನ ಅವ್ರು ಹರಕೆ ಮಾಡ್ಕೊಂಡು ಹೋದಂಥವ್ರು ಇಲ್ಲಿಗೆ ಬಂದು ಬೇಕಾದ್ರೆ ಹರಕೆ ಮಾಡ್ಕೋಬೋದು, ಮನೆಯಲ್ಲೇ ಕೂತ್ಕೊಂಡು ಬೇಕಾದ್ರೆ ಅವ್ರು ಹರಕೆ ಮಾಡ್ಕೋಬೋದು. ಅಂಥವ್ರು ಇಲ್ಲಿ ಏನು ಹರಕೆ ಮಾಡ್ಕೋಬೇಕಾದ್ರೆ ಇವ್ರು ಡೈಲಿ ಪ್ರತಿದಿನ ಅವರು ಬೆಳಗಿನ ಜಾವಕ್ಕೆ ಎದ್ದು ಬೆಳಗಿನ ಜಾವಕ್ಕೆ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಬೇಕು. ಮತ್ತು ಪ್ರತಿದಿನ ತುಳಸಿ ಗಿಡಕ್ಕೆ ಆರ್ಘ್ಯವನ್ನು ಕೊಡಬೇಕು, ತಾಮ್ರ ಚೊಂಬಲ್ಲಿ ನೀರು ಹಾಕಬೇಕು ಇವರು. ಮತ್ತು ಡೈಲಿ ಒಂದು ಮನೆ ಬಾಗಿಲಲ್ಲಿ ಯಾವಾಗಲೂ ಕೂಡ ಕಸ ಇರಬಾರ್ದು. ಅಂದರೆ ಆ ಒಂದು ಬಾಗಿಲನ್ನು ಸಾರಿಸಿ ಅದಕ್ಕೆ ಒಂದು ರಂಗೋಲಿಯನ್ನಾದರೂ ಇಟ್ಟಿರಬೇಕು. ಅಂದರೆ ಸೂರ್ಯ ಹುಟ್ಟೋದ್ರೊಳಗಡೆ ಈ ಕೆಲಸ ಆಗಿರಬೇಕು. ಅಂದರೆ ಡೈಲಿ ಮತ್ತು ಒಂದು 2 ಎಕ್ದವನ ಬಾಗಿಲುಗಳಿಗೆ ಇಡೋದು ತುಂಬ ಒಳ್ಳೆಯದು. ಮತ್ತು ಅವ್ರು ಜೋಬಲ್ಲಿ ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು ಅವರು. ಅಂದರೆ ಆ ಬಿಳಿ ಎಕ್ಕದ ಗಿಡನ ಎಷ್ಟೋ ಜನ ಏನು ತಿಳ್ಕೊಂಡಿದ್ದಾರೆ, ಗಣಪತಿ ಗಿಡ ಅಂದ್ಕೊಬಿಟ್ಟಿದ್ದಾರೆ. ಅದು ಗಣಪತಿ ಗಿಡ ಅಲ್ಲ, ಅದು ಸೂರ್ಯನ ಗಿಡ. ಅದು ಬಿಳಿ ಎಕ್ಕದ ಗಿಡ ಸೂರ್ಯನ ಗಿಡ. ಅದಕ್ಕೆ ನಾವು ಇವತ್ತು ಕೂಡ ಸೂರ್ಯ ಅಂದರೆ ಗೆಲುವಿನ ಸಂಕೇತ, ಅದು ಗೆಲುವು, ಸಕ್ಸಸ್ ಅದು. ಅದಕ್ಕೆ ನಾವು ಯಾವುದೇ ಬಿಸ್ನೆಸ್ ಮಾಡೋಂಥವ್ರು ಬಿಳಿ ಎಕ್ಕದವು ಇಟ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಯಾರಾದರೂ ಹೊರಗಡೆ ಹೋಗ್ತಕ್ಕಂಥವ್ರು ಬಿಳಿ ಎಕ್ಕದವು ಜೋಬಲ್ಲಿ ಹಾಕೊಂಡು ಹೋಗ್ತಾರೆ. ಅಂದರೆ ನಮಗೆ ಸೂರ್ಯ ಅಂದರೆ ಗೆಲುವು, ಸೂರ್ಯ ಅಂದರೆ ಸಕ್ಸಸ್, ಸೂರ್ಯ ಅಂದರೆ ಜಯ. ಹೀಗಾಗಿ ಇಲ್ಲಿಗೆ ಯಾರು ಬರೋಕ್ಕಾಗೋದಿಲ್ಲ ಈ ದೇವಸ್ಥಾನಕ್ಕೆ. ತುಂಬ ದೂರದಲ್ಲಿರ್ತಾರೆ, ಹೊರದೇಶಗಳಲ್ಲಿರ್ತಾರೆ, ಹೊರ ರಾಜ್ಯಗಳಲ್ಲಿರ್ತಾರೆ, ಕೆಲವರು ಬೆಡ್ ರೈಡರ್ನಲ್ಲಿರ್ತಾರೆ. ಇಂಥವ್ರಿಗೆ ನಾವು ಹರಕೆ ಚೀಟಿಯನ್ನು ಕಳಿಸ್ಕೊಡ್ತೀವಿ. ಅವ್ರಿಗೆ ಹರಕೆ ಚೀಟಿಯನ್ನು ಮನೆಗಳಿಗೆ ಕಳಿಸ್ಕೊಡ್ತೀವಿ. ಈ ಹರಕೆ ಚೀಟಿಯನ್ನು ಬರೆದವರು ಮತ್ತೆ ವಾಪಸ್ ಕಳಿಸ್ಕೊಡೋಕ್ಕೂ ನಮ್ಮ ಕವರ್ ಕೂಡ, ನಮ್ಮ ದೇವಸ್ಥಾನದ ಕವರ್ ಕೂಡ ಕಳಿಸ್ಕೊಟ್ಟಿರ್ತೀವಿ ಅವ್ರಿಗೆ. ಅದನ್ನು ಹರಕೆ ಮಾಡಿಕೊಂಡ್ರೆ ಸಾಕು, ಅವ್ರ ಕೆಲಸಗಳು ಇಮ್ಮಿಡಿಯೇಟಾಗಿ ಡೆಫಿನೆಟಾಗಿ ಆಗುತ್ತೆ. ಆದರೆ ಅವರ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡೋದು ಕಡ್ಡಾಯ.
ಎಲ್ಲಿರೋ ದೇವಸ್ಥಾನ, ಅಡ್ರೆಸ್ ಎಲ್ಲಿರೋದು?
ಅಂದರೆ Suryapura suryanjaneya ದೇವಸ್ಥಾನ, ಇದು ಕೋಲಾರ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.